ನಮಸ್ಕಾರ ವೀಕ್ಷಕರೇ, ಜ್ಞಾನ ಬಿಂದುವಿಗೆ ಸ್ವಾಗತ. ಸುಖ ದುಃಖಗಳಿಗೆ ಇವೆರಡೇ ಕಾರಣ ಎಂದಿದ್ದಾರೆ ಆಚಾರ್ಯ ಚಾಣಕ್ಯರು. ಸುಖ ದುಃಖಗಳು ಸಮನಾಗಿದ್ದಾಗಲೇ ಜೀವನ. ಆದರೆ ಕೆಲವೊಬ್ಬರ ಜೀವನದಲ್ಲಿ ಸುಖಗಳು ಹೆಚ್ಚಾಗಿದ್ದರೆ ಇನ್ನೂ ಕೆಲವರ ಜೀವನದಲ್ಲಿ ದುಃಖಗಳೇ ಹೆಚ್ಚಾಗಿರುತ್ತವೆ. ಇದಕ್ಕೆ ಕಾರಣವೇನೆಂಬುದನ್ನ ಚಾಣಕ್ಯರು ಹೇಳಿದ್ದಾರೆ. ಚಾಣಕ್ಯರ ಪ್ರಕಾರ ಸುಖ ದುಃಖಕ್ಕೆ ಕಾರಣವೇನು ಗೊತ್ತಾ? ಆಚಾರ್ಯ ಚಾಣಕ್ಯರು ಅವರು ತಮ್ಮ ಪಾಂಡಿತ್ಯ ಮತ್ತು ಸಾಮರ್ಥ್ಯಗಳ ಆಧಾರದ ಮೇಲೆ ಭಾರತೀಯ ಇತಿಹಾಸದ ಹಾದಿಯನ್ನೇ ಬದಲಾಯಿಸಿದ್ದಾರೆ. ಚಾಣಕ್ಯರು ಅಧ್ಯಯನ ಮಾಡದೇ ಇರುವ ಯಾವುದೇ ವಿಚಾರಗಳಿಲ್ಲ ಎಂದರೆ ತಪ್ಪಾಗಲಾರದು. ಚಾಣಕ್ಯರು ಪ್ರತಿಯೊಂದು ವಿಚಾರಗಳ ಬಗ್ಗೆಯೂ ತಮ್ಮದೇ ಆದ ಜ್ಞಾನವನ್ನ ಹೊಂದಿದ್ದರು. ಅವುಗಳನ್ನೆಲ್ಲ ಸಮಾಜದ ಕಲ್ಯಾಣಕ್ಕಾಗಿ ತಮ್ಮ ಚಾಣಕ್ಯ ನೀತಿಯ ಪುಸ್ತಕದಲ್ಲಿ ವಿವರಿಸಿದ್ದಾರೆ. ಆಚಾರ್ಯ ಚಾಣಕ್ಯರು ತಮ್ಮ ಚಾಣಕ್ಯ ನೀತಿಯಲ್ಲಿ ಜೀವನ ಪ್ರಯಾಣವನ್ನು ಕುರಿತು ವಿವರಿಸಿದ್ದಾರೆ. ಜೀವನ ಎನ್ನುವ ಪ್ರಯಾಣದಲ್ಲಿ ಸುಖ ಮತ್ತು ದುಃಖ ಎರಡೂ ಜೊತೆಗಾರರು ಎಂದು ಹೇಳಿದ್ದಾರೆ. ಮಾನವ ಜೀವನದಲ್ಲಿ ಕಾಲಕಾಲಕ್ಕೆ ಬಂದು ಹೋಗುವ ಸುಖ ದುಃಖಗಳು ಅವುಗಳದ್ದೇ ಆದ ಕಾರಣವನ್ನು ಹೊಂದಿರುತ್ತವೆ. ಮಾನವನ ದುಃಖಕ್ಕೆ ಒಂದು ವಿಚಾರ ಮುಖ್ಯವಾಗಿ ಕಾರಣವಾಗಿರುತ್ತದೆ. ಚಾಣಕ್ಯನ ಪ್ರಕಾರ ನೀವು ಅದನ್ನು ನಿಯಂತ್ರಿಸಿದರೆ ಸಂತೋಷ ಎನ್ನುವುದು ನಿಮ್ಮೊಂದಿಗೆ ಶಾಶ್ವತವಾಗಿ ಉಳಿಯುತ್ತದೆ. ಹಾಗಾದರೆ ನಮ್ಮ ಜೀವನದಲ್ಲಿ ಸುಖ ದುಃಖಗಳು ಏಕೆ ಬರುತ್ತವೆ ಎನ್ನುವುದನ್ನು ತಿಳಿಯುವುದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೆಂದರೆ ಈ ಕೂಡಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲನೆಯದಾಗಿ, ನಾವು ಮಾಡಿದ ಕರ್ಮಕ್ಕೆ ನಾವೇ ನೀರೆರೆಯಬೇಕು. ಮನುಷ್ಯನು ತನ್ನ ಕ್ರಿಯೆಗಳ ಮೂಲಕ, ಅಂದರೆ ತಾನು ಮಾಡುವ ಕೆಲಸ ಕಾರ್ಯಗಳ ಮೂಲಕ ತನ್ನ ಜೀವನದಲ್ಲಿ ಸುಖ ಮತ್ತು ದುಃಖವನ್ನ ಆಹ್ವಾನಿಸುತ್ತಾನೆ. ಆಚಾರ್ಯ ಚಾಣಕ್ಯರು ಕರ್ಮವು ಉಪಾಸನೆ, ಅಂದರೆ ಸತ್ಕರ್ಮ ಮಾಡುವವನಿಗೆ ಈ ಎಲ್ಲ ಕಡೆಯಿಂದಲೂ ಗೌರವ ಪ್ರಾಪ್ತಿಯಾಗುತ್ತದೆ. ಅದೇ ರೀತಿ ಕೆಟ್ಟ ಕೆಲಸ ಮಾಡುವವರಿಗೆ ದುಃಖ ಹಿಂಬಾಲಿಸಿಕೊಂಡು ಬರುತ್ತದೆ. ಆಚಾರ್ಯ ಚಾಣಕ್ಯರು ಹೇಳುವಂತೆ ಒಬ್ಬ ವ್ಯಕ್ತಿಯ ನಡೆನುಡಿಗಳು ಆತನ ಸುಖ ದುಃಖಗಳಿಗೆ ಕಾರಣವಾಗುತ್ತವೆ. ತನ್ನ ಪ್ರಸ್ತುತ ಜೀವನದೊಂದಿಗೆ ವ್ಯಕ್ತಿಯು ಇಂದಿನ ಜನ್ಮದ ಕರ್ಮಫಲವನ್ನು ಕೂಡ ಪಡೆದುಕೊಳ್ಳುತ್ತಾನೆ. ನೀವು ಇತರರಿಗೆ ಒಳ್ಳೆಯದನ್ನು ಮಾಡಿದರೆ ಅದು ನಿಮಗೆ ಒಳ್ಳೆಯ ಫಲಿತವನ್ನೇ ನೀಡುತ್ತದೆ. ಹಾಗಾಗಿ ನಿಮಗೆ ಒಳ್ಳೆಯದನ್ನು ಮಾಡಲು ಸಾಧ್ಯವಾಗದಿದ್ದರೆ ಕೆಟ್ಟದ್ದನ್ನು ಮಾತ್ರ ಮಾಡಬೇಡಿ. ಎರಡನೆಯದಾಗಿ, ಮನುಷ್ಯನು ಸುಖ ಬಂದಾಗ ತಾನು ಯಾರೆಂಬುದನ್ನೇ ಮರೆತು ಬಿಡುತ್ತಾನೆ. ಸಂತೋಷ ಮತ್ತು ದುಃಖ ಎನ್ನುವುದು ಎಂದಿಗೂ ಸಹ ಶಾಶ್ವತವಲ್ಲ. ಆದರೆ ಹೆಚ್ಚಾಗಿ ದುಃಖ ಮತ್ತು ತೊಂದರೆಗಳಿಗೆ ಸುತ್ತುವರೆದಿರುವ ವ್ಯಕ್ತಿಯು ಅವನ ಕಾರ್ಯಗಳ ಫಲಿತಾಂಶವಾಗಿ ಅವುಗಳನ್ನು ಪಡೆದುಕೊಳ್ಳುತ್ತಾನೆ. ಬೇಗ ಅಥವಾ ನಂತರ ಒಬ್ಬ ವ್ಯಕ್ತಿಯು ತನ್ನ ಕಾರ್ಯಗಳ ಫಲವನ್ನು ತನ್ನ ಪ್ರಸ್ತುತ ಜನ್ಮದಲ್ಲಿಯೇ ಪಡೆದುಕೊಳ್ಳುತ್ತಾನೆ. ಸುಖದ ಸಮಯ ಬಂದ ಕೂಡಲೇ ಮನುಷ್ಯನು ತನ್ನ ದುಃಖದ ಸಮಯವನ್ನ ಮರೆತು ಬಿಡುತ್ತಾನೆ ಮತ್ತು ನಂತರ ಅವನು ಚಿಕ್ಕವನು ಮತ್ತು ದೊಡ್ಡವನು, ಕೆಟ್ಟದ್ದು ಮತ್ತು ಒಳ್ಳೆಯದು ಎಂಬ ವ್ಯತ್ಯಾಸವನ್ನ ಅರ್ಥ ಮಾಡಿಕೊಳ್ಳುವುದಿಲ್ಲ. ಕುಟುಂಬ ಹಾಗೂ ಆರ್ಥಿಕ ಮತ್ತು ಸಾಮಾಜಿಕ ಮಟ್ಟದಲ್ಲಿ ಅನೇಕ ತಪ್ಪುಗಳನ್ನು ಮಾಡುತ್ತಾನೆ. ಅದು ಮತ್ತೆ ಅವನ ದುಃಖಕ್ಕೆ ಕಾರಣವಾಗುತ್ತದೆ. ಅದರಿಂದಲೇ ಒಬ್ಬ ವ್ಯಕ್ತಿಯು ತನ್ನ ಕ್ರಿಯೆಗಳ ಮೂಲಕ ದುಃಖವನ್ನ ಆಹ್ವಾನಿಸುತ್ತಾನೆ ಎಂದು ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಉಲ್ಲೇಖಿಸಿದ್ದಾರೆ.